ಆ, ಸಾಗರ ನಗರದಲ್ಲಿ ಇತ್ತೀಚೆಗೆ, ಸಾಗರ ಅಂತಲ್ಲ, ಅಂತಾರಾಷ್ಟ್ರೀಯ ಅಥವಾ ರಾಷ್ಟ್ರೀಯ ಮಟ್ಟದಲ್ಲೂ ಸಾಕಷ್ಟು ಈ ಸೋಷಿಯಲ್ ಮೀಡಿಯಾ ಮುಖಾಂತರ ಆ, ಮುಖ್ಯವಾಗಿ ಯುವಕರು ಕೆಡ್ತಾ ಇದ್ದಾರೆ, ಹಾಳಾಗ್ತಾ ಇದ್ದಾರೆ ಅಂತ ಮಾಹಿತಿ ಬಂದ ಮೇರೆಗೆ ಆ, ಸಂಪೂರ್ಣವಾಗಿ ಸಾಗರದಲ್ಲಿ ನಾವೊಂದು ಸ್ಪೈ ಮಾಡೋ ಸಲುವಾಗಿ ಸ್ಪೈ ಆಪರೇಷನ್ ಅನ್ನು ಮಾಡಿದ್ವಿ ಈಗಾಗಲೇ. ನಮ್ಮ ಜಿಲ್ಲಾ ಪೊಲೀಸ್ ಅಧೀಕ್ಷಕರು ಆಗಾಗ ನಮಗೆ ಏನು ಡ್ರೋನ್ ಕ್ಯಾಮ್ರಾಗಳನ್ನು ಪ್ರೊವೈಡ್ ಮಾಡ್ತಾರೆ ನಾವು ಕೇಳಿದವಾಗ. ಈಗಾಗಲೇ ನಾನು ನಾಲ್ಕೈದು ತಿಂಗಳಲ್ಲಿ ನಾಲ್ಕೈದು ಸಾರಿ ಬಾರಿ ನಾವು ಡ್ರೋನ್ ಕ್ಯಾಮ್ರಾಗಳನ್ನು ತರಿಸಿ ಹಾರಿಸಿದ್ದೀವಿ. ಮುಖ್ಯವಾಗಿ ಅಚಲ್ ಬಾಗ್ ಇರಬಹುದು, ನೆಹರು ಮೈದಾನ ಇರಬಹುದು, ಗೋಪಾಲ್ಗೌಡ ಸ್ಟೇಡಿಯಂ ಇರಬಹುದು, ಅರಳಿಕಟ್ಟೆ ಇರಬಹುದು, ಇಂದಿರಾ ಗಾಂಧಿ ಕಾಲೇಜ್ ಹತ್ರ ಇರ್ಬೋದು, ನೆಹರು ಮೈದಾನದ ಮೇಲ್ಭಾಗ ಮತ್ತು ಕೆಲವೊಂದು ಆಯ್ದ ಸ್ಥಳಗಳಲ್ಲಿ ಈಗಾಗಲೇ ಡ್ರೋನ್ ಕ್ಯಾಮ್ರಾದಲ್ಲಿ ಗೌಪ್ಯವಾಗಿ ಕೆಲವೊಂದು ಚಿತ್ರಗಳನ್ನು ನಾವು ಸೆರೆ ಹಿಡಿದಿದ್ದೀವಿ. ಅಷ್ಟಲ್ಲದೆ ಕೆಲವೊಂದು ಕಡೆ ಈಗಾಗಲೇ ಗೌಪ್ಯ ಕ್ಯಾಮರಾಗಳನ್ನು ಸೆರೆ ಹಿಡಿಯಲಾಗಿದೆ. ಮತ್ತೆ ಕೆಲವೊಂದು ಮನೆಗಳಲ್ಲಿ ಈಗಾಗಲೇ ನಾವು ಒತ್ತಾಯದಿಂದ ಅಥವಾ ರಿಕ್ವೆಸ್ಟ್ ಮಾಡಿ ಸಿ ಸಿ ಕ್ಯಾಮ್ರಾಗಳನ್ನು ಹಾಕಿಸಿ ಅದರದ್ದು ಜಿ ಐ ಎಸ್ ಅನ್ನು ಮಾಡಿಸಿದ್ದೀವಿ. ಜಿ ಐ ಎಸ್ ಅಂದರೆ ಇಡೀ ಸೈಂಟಿಫಿಕ್ ಆಗಿ ಆ, ಅದರ ಲೊಕೇಶನ್ ಜೊತೆ ಆ ಏರಿಯಾ ಯಾವ ಏರಿಯಾ ಕವರ್ ಮಾಡ್ತಾ ಅನ್ನುವಂಥ ಮಾಹಿತಿ ನಮಗೆ ಗೊತ್ತಾಗ್ತದೆ. ನಮ್ಗೆ ಎಲ್ಲಿ ಸಂಶಯ ಬಂದಿದೆ ಅಥವಾ ಎಲ್ಲಿ ಸಾರ್ವಜನಿಕರು ಮಾಹಿತಿ ಕೊಡ್ತಾ ಇದ್ದಾರೆ ಅಲ್ಲಿಯ ಸಿ ಸಿ ಕ್ಯಾಮ್ರಾದ ಫುಟೇಜ್ಗಳನ್ನು ಈಗಾಗಲೇ ನಾವು ಸಂಗ್ರಹ ಮಾಡಿಕೊಂಡು ನಮ್ಮಲ್ಲಿ ಸ್ಟೋರ್ ಮಾಡ್ಕೊಂಡಿದ್ದೀವಿ. ಆ, ನಾವು ಮುಂದಿನ ದಿನದಲ್ಲಿ ಏನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಮ್ಮಲ್ಲಿ ಸಿಕ್ಕಂತ ಏನು ಸಿ ಸಿ ಕ್ಯಾಮರಾ ಫುಟೇಜ್ ಇರ್ಬೋದು ಅಥವಾ ಡ್ರೋನ್ ಕ್ಯಾಮರಾ ತೆಗೆದುಕೊಂಡ ಮಾಹಿತಿಗಳು ಗಳನ್ನು ತಗೊಂಡು ಈಗಾಗಲೇ ಸುಮಾರು ಒಂದು ಇಪ್ಪತ್ತರಿಂದ ಮೂವತ್ತು ಯುವಕರನ್ನು, ಯೂತ್ಸನ್ನು ಐಡೆಂಟಿಫೈ ಮಾಡಿದ್ದೀರಿ. ಕೆಲವೊಂದು ವಾಹನ ಚಾಲಕರು ಇರಬಹುದು, ಕೆಲವೊಂದು ಸರಿ ಆಟೋ ರಿಕ್ಷಾದಲ್ಲಿ ಆಟೋ ರಿಕ್ಷಾ ಡ್ರೈವರ್ ಬದಲಾಗಿ ಬೇರೆ ಕೆಲವರು ಯು ಹುಡುಗರು ಏನು ಡ್ರಗ್ಸ್ ಹೊಡಿಲಿಕ್ಕೆ ಅಥವಾ ಮದ್ಯಪಾನ ಮಾಡಲಿಕ್ಕೆ ಆಟೋಗಳನ್ನು ತಗೊಂಡು ಹೋಗ್ತಾ ಇರೋ ಮಾಹಿತಿ ಗೊತ್ತಾಗಿ ಅವುಗಳನ್ನು ಸಹ ಈಗ ಐಡೆಂಟಿಫೈ ಮಾಡಿದ್ದೀವಿ. ಸದ್ಯದಲ್ಲಿ ಈ ಕುರಿತಾಗಿ ನಾವು ಒಂದು ಕ್ಷಿಪ್ರ ಕಾರ್ಯಾಚರಣೆಯಿಂದ ಸಂಪೂರ್ಣ ಇವರನ್ನು ಮಟ್ಟ ಹಾಕಲಿಕ್ಕೆ ಸನ್ನದ್ಧರಾಗಿದ್ದೀವಿ. ಇನ್ನೊಂದು ವಾರ್ನಿಂಗ್ ಏನು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಂದು ಕೋರೆಕ್ಸ್ ಮತ್ತೆ ವೇಲಿಯಂ ಅನ್ನುವಂಥ ಟ್ಯಾಬ್ಲೆಟ್ಗಳ ಮಾರಾಟ ಈಗಾಗಲೇ ಮೆಡಿಕಲ್ ಶಾಪ್ನವರಿಗೆ ನಾವು ಕರೆದು ಮೀಟಿಂಗ್ ಮಾಡಿದಾಗ ನಾವು ಯಾವುದೇ ಕೋರೆಕ್ಸ್ ಅನ್ನ ಮಾರಾಟ ಮಾಡೋದಿಲ್ಲ ಅಂತ ಹೇಳಿದ್ರು. ನಾನು ಅವರಿಗೆ ಹೇಳಿದ್ದೀನಿ, ನೀವು ಕೊರೆಕ್ಸ್ ಮಾಡ್ತೀರಿ ಅಂತ ಹೇಳಿದ್ರೆ ವಿತ್ ಸ್ಕ್ರಿಪ್ಷ ಪ್ರಿಸ್ಕ್ರಿಪ್ಷನ್ ಇದ್ರೆ, ವೈದ್ಯರಿಂದ ಮಾ ಇದಿದ್ರೆ ಮಾತ್ರ ತಗೊಳ್ಬೇಕು. ಮತ್ತೆ ಅದನ್ನ ಮಾರಾಟ ಮಾಡಿದ ಸಂಪೂರ್ಣ ಮಾಹಿತಿಯನ್ನ ರಿಜಿಸ್ಟರ್ದಲ್ಲಿ ಬರೆದಿರಬೇಕು. ಯಾವುದು ಅಮಲುಕಾರಕವಾದಂಥ ಡ್ರಗ್ಸ್ ಇದೆ, ಮೇ ಬಿ ವೇಲಿಯಂ ಟ್ಯಾಬ್ಲೆಟ್ಸ್ ಇರ್ಬೋದು, ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್, ಅದಕ್ಕೆ ಟ್ರ್ಯಾಕ್ ಕಂಪಲ್ಸರಿ ಮಾಡ್ಬೇಕಂತ ಹೇಳಿದ್ರೆ, ಒಂದೊಮ್ಮೆ ಯಾವುದೇ ಮೆಡಿಕಲ್ ಶಾಪ್ ಓನರ್ ಈ ಕಂಟ್ರೋಲ್ಡ್ ಏನು ವಿವಿಧ ಡ್ರಗ್ಸ್ಗಳನ್ನು ಏನಾದರೂ ಮಾರಾಟ ಮಾಡೋದು ಯಾವುದೇ ಪ್ರಿಸ್ಕ್ರಿ ಡಾಕ್ಟರ್ ಚೀಟಿ ಇಲ್ದೇನೆ ಅಥವಾ ಅದಕ್ಕೆ ಟ್ರ್ಯಾಕ್ ಇಲ್ದೇನೆ ಕೊಟ್ಟರೆ ಅವ್ರ ಮೇಲೂ ಸಹ ನಿರ್ ನಿರ್ದಾಕ್ಷಿಣ್ಯವಾಗಿ ನಾವು ಕ್ರಮ ತಗೊಳ್ತೀವಿ ಅನ್ನುವಂಥ ಮಾಹಿತಿಯನ್ನು ಈಗ ನಾನು ಹೇಳ್ತಾ ಇದ್ದೀನಿ. ಇನ್ನೊಂದು ಗಾಂಜಾ ವಿಚಾರಕ್ಕೂ ಸಂಬಂಧಪಟ್ಟಂತೆ ಈಗಾಗಲೇ ಮೊದಲು ಹೇಳ್ತಾ ಇದ್ದೀವಿ, ಡ್ರಗ್ ಕನ್ಸಂಪ್ಷನ್ ಕಿಟ್ ಇದೆ ನಮ್ಮ ಹತ್ರ. ಅದ್ರ ಮುಖಾಂತರ ಯಾರೇ ಗಾಂಜಾ ಸೇದಿದ್ರು ಒಂದು ವಾರ ಗೊತ್ತಾಗ್ತದೆ. ಪೇರೆಂಟ್ಸಿಗೆ ನಾನು ವಿನಂತಿ ಮಾಡೋದೇನಂತ ಹೇಳಿದ್ರೆ, ನಿಮ್ಮ ಮಕ್ಕಳ ಬಗ್ಗೆ ಸ್ವಲ್ಪ ನೀವು ಕಾಳಜಿ ಇಟ್ಕೊಂಡಿರಿ. ಸರ್ ಮೈನರ್ ಇದ್ದಾನೆ, ಸರ್ ಸ್ಟೂಡೆಂಟ್ ಇದ್ದಾನೆ ಅಂತ ಹೇಳಿ ನಮ್ಮ ಹತ್ರ ದಯವಿಟ್ಟು ನಂತರ ಬರಬಾರ್ದು. ಏನೇ ಇದ್ರೂ ನಿಮ್ಮ ಮಕ್ಕಳ ಹೊಣೆ ನಿಮ್ಮದೇ ಇರೋದ್ರಿಂದ ಅವರ ಅಪರಾಧಕ್ಕೆ ತೊಡಗೋಕ್ಕಿಂತ ಮೊದಲು ತಾವನ್ನು ರಕ್ಷಣೆ ಮಾಡ್ಕೊಳ್ಬೇಕಂತ ವಿನಂತಿ ಮಾಡ್ತಾ ಇದ್ದೀನಿ.